ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ. ಸೊ ಇಂಚನ ಇಲ್ಲಡಿಪ್ಪುನಾಗ ಒಂಜಿ ಬಿಯರ್ದ ಬಾಟ್ಲಿದ ಬಾಯಿ ತಿಕ್ಕಂಡು. ಸೊ ನೆಟ್ ಒಂದು ಬಾಜಲ್ದ ಆ್ಯಕ್ಚುಲಿ ಕಿನ್ನಿಪ್ಪನಾಗ ಏನ ಮಲ್ತೊಂದಿತ್ತ, ಇಂಚ ಬಾಟ್ಲಿದ ಬಾಯಿ ಪೂರ ತಿಕ್ಕಂಡ ನೆಟ್ ನೂಲು ಕಟ್ಟದು ಇಂಚ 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 ಗೊಬ್ಬುನ ಮಲ್ತೊಂದಿತ್ತ. ಸೊ ಒಂಜಿ ಬಾಟ್ಲಿ ತಿಕ್ಕಂಡು ಬಾಯಿ ತಿಕ್ಕಂಡು ನೆಟ್ ಮಲ್ಪರೆ ಆಪುಂಡ ತುಕ ಗೊಬ್ಬುನ. ಸೊ ದುಂಬು ಪೂರ ಅಂಚೆನೆ ಕಿನ್ಯಪ್ಪನಾಗ ಬಾಜಲ್ದ ಬಾಯಿ ಪೂರ ತಿಕ್ಕಂಡ ಐಟ್ ಪೋಪುನ ನೆಕ್ಕೆ ಅಲ್ಪುನವೇನು ಐಕ್ ರಡ್ಡ್ ನೂಲು ಕಟ್ಟದು ಇಂಚ ಇಂಚ ಒಯ್ಪುನು. ತುಕ ನೆಟ್ ಆಪುಂಡ ತುಕ ಮಲ್ಪರೆ. ಗುದ್ದೊಂದಿತ್ತು ಆ್ಯಕ್ಚುಲಿ ಕಿನ್ಯಪ್ಪನಾಗ ಬೋರ್ಬೆಲ್ದ ಇಂಚ ಇಂಚ ಅಲ್ಗವನ ಐತೆ ಅಡಿಟ್ಟು ದೀಪು ಅಪಗ ಒಂದು ಒಂದಿತ್ತು ನೆಕ್ಕೆ ಒಂದಿತ್ತು. ಒಂದು ನೆಕ್ಕೆ ಮಲ್ತದ್ದು ಇಂಚ ಆವಡು ಪ್ಲೇಟ್ ಲೆಕ್ಕ. ನೆಕ್ ರಡ್ಡ್ ಹೋಲ್ ಮಲ್ತದು ಒಂದು ಸ್ಟೈನ್ ಹೋಲ್ ಸ್ಟೈನ್ ಹೋಲ್ನ ಪಾಡ್ದು ಗೊಬ್ಬುನ ಮಲ್ಪರೆ ಆಪುಡು. ಈಗ ಮಲ್ಪಗ ಬುಟ್ಟು ಬಟ್ಟಿ ರಡ್ಡು ಹೊಟ್ಟೆ ಮಲ್ಪೊಡು ಆಪುಂಡು. ಗುದ್ದುದು ಒಂಜೇ ಲೆಕ್ಕ ಆವಡು. ನೆಕ್ಸ್ಟ್ ಸ್ಟೈನ್ ಹೋಲ್ ಉಂಡು, ಸ್ಟೈನ್ ಹೋಲ್ನು ಪಾಂಡ ಒಂಜಿ ಈ ಹೋಲು ಪಾಡೋಡು. ಒಂಜಿ ಏತುದ್ದ ಬೋರ್ಡ್ ಒಂಜಿ ಅಂದಾಜ್ ಒಂಜಿ ಈತುದ್ದ ಎಪ್ಪಾಡು ಕಟ್ ಮಲ್ತ್ ನಾನು. ಹ್ಞೂ ಈತಿ ಗೊಬ್ಬುನ ಮಲ್ಪರೆ ಬಾರಿ ಸುಲಭ. ಕಿನ್ಯಪ್ಪನಾಗ ನಮ್ಮ ನೆಟ್ಟೆ ಗೊಬ್ಬು ಅಂತ. ನೆಕ್ಸ್ಟ್ ನನ್ನ ದಾಲೆಜ್ಜಿ ಆಂಡ್ ಒಂದೇನು ಇಂಚ ಮಿಡ್ಲು ಪಸಾರ್ಪುನು ಉಂಡು ಮಾರೆ. ಮಿಡ್ಲು ಪಸತ್ತದ ಇಂಚ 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 ಮಲ್ಪುನು, ಇಂಚ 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 ಮಲ್ಪುನು, ಇಂಚ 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 ಮಲ್ತದೆ ತೂಲೆ ಇಂಚ ಇಂಚ ಗೊಬ್ಬರ ಎಲ್ಲ ಹಾಕೊಂಡಿತ್ತು ಕಿನ್ಯಪ್ಪನಾಗ ನೆಟ್ಟೆ ಗೊಬ್ಬು ಅಂತ. ಸೊ ಏರ್ ಪೂರ ಒಂದೇನು ಇಂಚ ಮಲ್ತದ್ದು ಗೊಬ್ಬೊಂದಿತ್ತಾರೆ ಒಂಜಿ ಕಮೆಂಟ್ ಮಲ್ಪಲಿ.
ಐಟ್ ಎಂಕ್ಲು ಈರೆ ಕಟ್ ಮಲ್ತೊಂತದ.
ನೆಟ್ ಇರೇ ಪೂರ ಕಟ್ ಮಲ್ತೊಂದಿತ್ತ. ಒಂದು ಶಾರ್ಪ್ ಉಂಡತೆ ನೆಟ್ ಇರತ ಕೈತಲ್ ಬಸೋಪುನು ಇಲ್ಲ ಇಂಚ. ಸೊ ಏರ್ ಪೂರ ಇಂಚ ಗೊಬ್ಬುದಾರು ಒಂಜಿ ಕಮೆಂಟ್ ಮಲ್ಪಲಿ.
ಅಂಚನೆ ವಿಡಿಯೋ ಇಷ್ಟ ಆದಿತ್ತನ ಒಂಜಿ ಲೈಕ್ ಮಲ್ತದೆ, ನಮ್ಮನ್ನ ಏರ್ಪ್ರ ನಲ್ಲ ಫಾಲೋ ಮಲ್ಜರ್ ಫಾಲೋ ಮಲ್ತದೆ. ಅಂಚನೆ ಯೂಟ್ಯೂಬ್ ಉಡ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ನಿಕ್ನ ಸಪೋರ್ಟ್ ಏಪಲ ಇಪ್ಪಡು. ಓ ಎಂಚ ಅಂಡಿಯ ಲೈಕ್ ಆಪುಂಡು ಗೊಬ್ಬರೆ. Childhood memories,
Nineties kid.
Nineties kid childhood ಪೂರ ನೆಟ್ಟೆ ಗೊಬ್ಬ ಅಂತ ದಾಲೇಜ್ ಬಾಜಲ್ದ ಬಾಟ್ಲಿ ರಡ್ಡ್ ಹೋಲ್ ಮಲ್ಪುನು, ಇಂಚ ತಿರ್ಗದ ಬೊಕ ಗೊಬ್ಬುನು. ಸೊ ಆತೆ ಈ ಬ್ಲಾಗಡ್ ವಿಡಿಯೋ ಇಷ್ಟ ಆದಿತ್ತಂಡ ಒಂಜಿ ನಿಕುಲ್ಲ ಇಂಚ ಗೊಬ್ಬುದಿತ್ತಾರಡ ಒಂಜಿ ಫಾಲೋ ಮಲ್ಪ್ಲಿ, ಲೈಕ್ ಮಲ್ಪ್ಲಿ. ನೆಕ್ಸ್ಟ್ ಬ್ಲಾಗ್ ತಿಕ್ಕಗ ಅದಮುಟ್ಟ ಮಾತಾಡಗ್ಲಾ, ಟಾಟಾ ಬಾಯ್ ಬಾಯ್.